ನಂದಿ ರಥಕ್ಕೆ ಮಂಗಳೂರಿನಲ್ಲಿ ಶರಣ್ ಪಂಪ್ವೆಲ್ ಸ್ವಾಗತ ಕೋರಿದ್ದಾರೆ. ಗೋಮಾತೆಗೆ ಹೂವಿನ ಹಾರ ಹಾಕಿ ವಿಎಚ್ಪಿ ಮುಖಂಡರು ಸ್ವಾಗತಿಸಿದ್ದಾರೆ. ಗೋ ಸೇವಾ ಗತಿನಿಧಿ ಕರ್ನಾಟಕ ವತಿಯಿಂದ ನಂದಿ ರಥಯಾತ್ರೆ ನಡೆಯುತ್ತಿದೆ. ಮಂಗಳೂರು ಕದ್ರಿ ಮೈದಾನದಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆದಿದ್ದು, ಮಂಗಳೂರು ನಗರದಾದ್ಯಂತ ನಿರಂತರ ರಥ ಚಲಿಸಲಿದೆ. ಶರಣ್ ಪಂಪ್ವೆಲ್ಗೆ ಗೋಪಾಲ್, ಜಗದೀಶ್ ಶೇಣವ, ಪುರುಷೋತ್ತಮ್ ಜೋಗಿ ಸಾಥ್ ನೀಡಿದ್ದಾರೆ.
90 ದಿವಸಗಳಿಂದ ರಾಜ್ಯದಾದ್ಯಂತ ಸಂಚರಿಸಿದ ಈ ನಂದಿ ರಥಯಾತ್ರೆ ಇವತ್ತು ಮಂಗಳೂರಿನ ಪುರಪ್ರವೇಶವನ್ನು ಮಾಡಿದೆ. ಇನ್ನು ನಿರಂತರ 9 ದಿನ ಈ ಮಂಗಳೂರು ನಗರದಲ್ಲಿ ಈ ರಥವು ಸಂಚರಿಸಲಿಕ್ಕಿದೆ.
ಭಾರತ ಗೋವಿಗೆ ವಿಶೇಷವಾದಂಥ ಒಂದು ಮಹತ್ವವನ್ನು ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಅಂತಹ ಗೋ ಸಂತತಿಯನ್ನು ಉಳಿಸಬೇಕೆಂಬಂಥ ಹಿನ್ನೆಲೆಯಲ್ಲಿ ಗೋಸೇವಾ ಗತಿವಿಧಿ ಮತ್ತು ರಾಧಾ ಸುರಭಿ ಗೋಮಂದಿರದ ನೇತೃತ್ವದಲ್ಲಿ 95 ದಿವಸಗಳ ಒಂದು ನಂದಿ ರಥಯಾತ್ರೆ ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಹೋಗಿ ಇವತ್ತು ಮಂಗಳೂರಿಗೆ ಬಂದಿದೆ. ಇವತ್ತು ಮಂಗಳೂರಿನ ಪಂಪೆಲ್ನಲ್ಲಿ ನಾವು ಈ ಒಂದು ಆತ್ಮೀಯವಾಗಿ ಇದನ್ನು ಸ್ವಾಗತಿಸಿದ್ದೇವೆ. ಮುಂದೆ 9 ದಿವಸಗಳ ಕಾಲ ಇಡೀ ಮಂಗಳೂರು ನಗರದಾದ್ಯಂತ ಇದು ಸಂಚರಿಸಿ ನಾಡ್ದು 29ನೇ ತಾರೀಕು 5ನೇ ತಾರೀಕು ಒಂದು ಬೃಹತ್ತಾದಂಥ ಸಮಾವೇಶದ ಮುಖಾಂತರ ಈ ರಥಯಾತ್ರೆಯ, ನಂದಿ ರಥಯಾತ್ರೆಯ ಸಮಾರೋಪಗೊಳ್ಳಲಿದೆ.